ಸ್ನೇಹಿತರೆ, Doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ತಾನೇ ಸ್ನಾನದ ಮನೆಯಲ್ಲಿ ಜಾರಿ ಬಿದ್ದು ಕಾಲನ್ನು ಮುರಿದುಕೊಂಡು ಆಸ್ಪತ್ರೆ ಸೇರಿದ್ದಾರೆ ಅಂತ ನ್ಯೂಸ್ ಬಂದಿತ್ತು. ಆದರೆ ಈಗ ಇನ್ನೊಂದು ವಿಷಯ ಬರಸಿಡಿಲಿನಂತೆ ಬಂದು ಎರಗಿದೆ. ಏನಂತ ಹೇಳಿದರೆ, ಉಮೇಶ್ ಅಣ್ಣನವರಿಗೆ ಕ್ಯಾನ್ಸರ್ ಖಚಿತವಾಗಿದೆ. ಈ ವಿಷಯವನ್ನು ಡಾಕ್ಟರ್ ಖಚಿತಪಡಿಸಿದ್ದಾರೆ. ನಿನ್ನೆ ಆಸ್ಪತ್ರೆಗೆ ಸೇರಿದ್ದ ಉಮೇಶ್ ಅಣ್ಣನವರಿಗೆ ಮೂಳೆಯ ಚಿಕಿತ್ಸೆಗೋಸ್ಕರ ಎಲ್ಲ ಥರದ ಸ್ಕ್ಯಾನಿಂಗ್ಗಳು ಮತ್ತು ಇಡೀ ದೇಹವನ್ನು ಚೆಕ್ ಮಾಡಿದಾಗ ಇವತ್ತು ತಿಳಿದು ಬಂದಿದೆ ಉಮೇಶ್ ಅವರಿಗೆ ಕ್ಯಾನ್ಸರ್ ಇದೆ ಅಂತ. ಅಧಿಕೃತವಾಗಿ ಡಾಕ್ಟರ್ ಕೂಡ ಹೇಳಿದ್ದಾರೆ. ಆದರೆ ವಿಪರ್ಯಾಸ ಏನಂದರೆ ಇನ್ನೂ ಉಮೇಶ್ ಅಣ್ಣನವರಿಗೆ ಈ ವಿಷಯ ತಿಳಿದಿಲ್ಲ. ಸ್ನೇಹಿತರೆ, ಉಮೇಶ್ ಅಣ್ಣನವರ ಬದುಕು ಅಷ್ಟು ಸುಲಭವಾಗೇನೂ ಇರಲಿಲ್ಲ. ಅಂದಿನ ಕಾಲದಲ್ಲಿ ನೂರು ನೂರು ಸಿನಿಮಾ ಮಾಡಿರೋ ಅಣ್ಣವರೇ ಬಾಡಿಗೆ ಮನೆಯಲ್ಲಿ ನೂರು ಸಿನಿಮಾದವರೆಗೂ ಇದ್ದರು. ಅಂದರೆ ಸಹಕಲಾವಿದರ ಕಥೆಯನ್ನು ಹೇಳಿ, ಯಾಕೆಂದರೆ ಅವತ್ತು ಕೊಡ್ತಿದ್ದಂತಹ ಹಣ ಅವರ ಊಟಕ್ಕೆ, ಬಟ್ಟೆಗೆ, ಮನೆ ಸಂಸಾರವನ್ನು ನಡೆಸೋದಕ್ಕೆ ಮಾತ್ರ ಸಾಕಾಗ್ತಿತ್ತು ಬಿಟ್ಟರೆ ಯಥೇಚ್ಛವಾದಂತಹ ಆಸ್ತಿಯನ್ನು ಮಾಡೋ ಪರಿಸ್ಥಿತಿಯಲ್ಲಿ ಅವತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಉಮೇಶ್ ಅಣ್ಣನವರು ಇಂಡಸ್ಟ್ರಿಯಲ್ಲಿದ್ದವರು. ಈಗ ಬಿಡಿ, ನಾಲ್ಕು ಐದು ಹತ್ತು ಮೂವಿ ಮಾಡಿದವರು ಆಡಿ ಬೆಂಜಲ್ಲಿ ಬರ್ತಾರೆ. ಆದರೆ ಅವತ್ತಿನ ಮಟ್ಟಿಗೆ ಹಾಗೆ ಬಂದಂತಹ ಉಮೇಶ್ ಅಣ್ಣನವರ ಆರ್ಥಿಕ ಪರಿಸ್ಥಿತಿ ಈಗ ಕೂಡ ಅಂತೇನೂ ಚೆನ್ನಾಗಿಲ್ಲ. ಇದು ಉಮೇಶ್ ಅಣ್ಣನವರ ಪರಿಸ್ಥಿತಿ ಅಷ್ಟೇ ಅಲ್ಲ, ಆಗಿನ ಹಿರಿಯ ಕಲಾವಿದರು ಅಂತ ಈಗೇನಿದ್ದಾರೆ ಎಲ್ಲರೂ ಕೂಡ ಅದೇ ಪರಿಸ್ಥಿತಿಯಲ್ಲಿ ಬಹಳಷ್ಟು ಜನ ಇರೋದು ನೋವಿನ ಸಂಗತಿ. ಹಾಗೆ ಉಮೇಶ್ ಅಣ್ಣನವರ ನೋವಿನ ವಿಷಯಗಳಿಗೆ ಬಂದಾಗ ಅತಿ ಬೇಗವಾಗಿ ಅಂದರೆ ಹರೆಯಕ್ಕೆ ಬಂದ ಮಗನನ್ನು ಕೂಡ ಉಮೇಶ್ ಅಣ್ಣನವರು ಕಳ್ಕೊಂಡಿರ್ತಾರೆ. ಆಗಾಗ ಆರೋಗ್ಯದ ಸಮಸ್ಯೆ, ಹಾಗೆ ಸಾಕಷ್ಟು ಕಷ್ಟದಲ್ಲೇ ಬಂದರೂ ಕೂಡ ಅದನ್ನು ಎಲ್ಲೂ ಕೂಡ ತೋರಿಸಿಕೊಂಡಿರಲಿಲ್ಲ. ನನ್ನದು ಸಂತೃಪ್ತ ಜೀವನ ಅಂತ ಎಲ್ಲರನ್ನು ನಗಿಸುತ್ತಲೇ ಬಂದ ಉಮೇಶ್ ಅಣ್ಣನವರಿಗೆ ಈ ತರಹದ ಒಂದು ಒಂದು ಬರಸಿಡಿಲಿನಂತೆ ಬಂದಿರುವಂಥ ಒಂದು ಈ ಕಾಯಿಲೆಗೆ ಸಾಕಷ್ಟು ಬೇಸರವಾಗ್ತಿದೆ. ಕನ್ನಡ ಇಂಡಸ್ಟ್ರಿಯ ಒಂದು ಹಿರಿಯ ಜೀವ, ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದವರು, ಸಾಕಷ್ಟು ಜನರನ್ನು ನಗಿಸಿದವರು, ಸಾಕಷ್ಟು ಇಂಡಸ್ಟ್ರಿಗೆ ಕೊಡುಗೆಯನ್ನು ಕೊಟ್ಟಿರುವಂತಹ ಉಮೇಶ್ ಅಣ್ಣನವರು ಬೇಗ ಚೇತರಿಸಿಕೊಳ್ಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾಯಿಲೆಯನ್ನು ಗೆದ್ದು ಬಂದು ಮತ್ತೆ ನಮ್ಮೆಲ್ಲರನ್ನ ನಗಿಸುತ್ತಾ ನೂರು ಕಾಲ ಸದಾ ಚೆನ್ನಾಗಿ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ.